Hello everyone, welcome back to my daily cooking vlog. ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲಿ ನಾನು ಯಾವ ರೀತಿ ಅಕ್ಕಿ ಹಿಟ್ಟನ್ನು ತಯಾರು ಮಾಡ್ಕೋತೀನಿ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ತುಂಬ ಉಪಯೋಗಕ್ಕೆ ಬರುತ್ತೆ. ಕೆಲವೊಮ್ಮೆ ನಾವು ಅಕ್ಕಿ ರೊಟ್ಟಿ ಮಾಡೋದಕ್ಕೆ, ಹಾಗೆಯೇ ತುಂಬ ಸ್ನ್ಯಾಕ್ಸ್ ಎಲ್ಲ ಮಾಡೋದಕ್ಕೆಲ್ಲ ಅಕ್ಕಿ ಹಿಟ್ಟು ಬೇಕಾಗತ್ತೆ. ಹೊರಗಡೆ ಅಂಗಡಿನಲ್ಲಿ ಒಂದು ಕೆ ಜಿ ಅಕ್ಕಿ ಹಿಟ್ಟಿಗೆ ತುಂಬ ರೇಟ್ ಇದೆ. ಅದೇ ನಾವು ಮನೆಯಲ್ಲಿ ಒಂದು ಕೆ ಜಿ ಅಕ್ಕಿನ ತೊಗೊಂಡು ನಾವು ಬೀಸಿಸ್ಕೊಂಡ್ರೆ ಅದನ್ನೇ ಒಂದೂವರೆ ಕೆ ಜಿ ಆಗುವಷ್ಟು ಹಿಟ್ಟಾಗುತ್ತೆ. ಸೊ ಯಾವ ರೀತಿ ಮಾಡ್ತೀನಿ ನಾನು ಅನ್ನೋದನ್ನು ನಾನಿಲ್ಲಿ ಹೇಳ್ಕೊಡ್ತೀನಿ. ಅಕ್ಕಿ ಹಿಟ್ಟು ತಯಾರು ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನಾನೊಂದು ಏಳು ಕೆ ಜಿ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇದನ್ನು ಒಂದು ಮೂರರಿಂದ ನಾಲ್ಕು ಸಲ ನೀಟಾಗಿ ವಾಶ್ ಮಾಡ್ಕೋಬೇಕು. ಜಾಸ್ತಿ ಕ್ವಾಂಟಿಟಿ ಇರೋದ್ರಿಂದ ಸ್ವಲ್ಪ ಹೊರಗಡೆ ಬಂದು ಇಲ್ಲಿ ನಾನು ವಾಶ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಒಂದು ಟಬ್ನಲ್ಲಿ ಹಾಕಿ ಚೆನ್ನಾಗಿ ನೀರು, ಅಂದರೆ ಅಕ್ಕಿ ಹಿಟ್ಟು ವೈಟಾಗಿ ಬರಬೇಕು. ಹಾಗೆ ಜಾಸ್ತಿ ತಿಂಗಳುಗಳ ಕಾಲ ಸ್ಟೋರ್ ಮಾಡ್ಕೋಬೇಕು ಅಂದರೆ ಅದು ನೀಟಾಗಿ ವಾಶ್ ಮಾಡ್ಕೋಬೇಕು ಅಲ್ವಾ. ಹಾಗಾಗಿ ಈ ರೀತಿ ಒಂದು ಮೂರರಿಂದ ನಾಲ್ಕು ಸಲನಾದರೂ ವಾಶ್ ಮಾಡ್ಕೋಬೇಕು. ಅದರಲ್ಲಿ ಏನೇನು ಇಲ್ಲಿ ವೈಟ್ ಕಲರ್ ಸ್ಟಾರ್ಚ್ ಥರ ಕಾಣ್ತಾ ಇದೆಯಲ್ಲ, ಅದೆಲ್ಲ ಹೋಗಿ ಕ್ಲಿಯರ್ ವಾಟರ್ ಬರೋವರೆಗೂ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ತೊಳ್ಕೊಂಡಿರೋವಂಥ ಈ ರೀತಿ ಅಕ್ಕಿನ ಡೈರೆಕ್ಟಾಗಿ ಒಂದು ಕಾಟನ್ ಬಟ್ಟೆ ಮೇಲೂ ಹಾಕ್ಬೋದು, ಆದರೆ ತುಂಬ ಒದ್ದೆ ಆಗುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ, ಈ ಪಾತ್ರೆ ಬೆಳಗೋಕ್ಕೆಲ್ಲ ಒಂದು ಸ್ಟೀಲ್ದು ಅಥವಾ ಪ್ಲಾಸ್ಟಿಕ್ದು ಬುಟ್ಟಿನ ಯೂಸ್ ಮಾಡ್ತೀವಿ ನೋಡಿ, ಪಾತ್ರೆ ಬೆಳಗಿರೋ ಅಂಥದ್ದನ್ನು ಜೋಡಿಸ್ಕೊಳ್ಳಿಕ್ಕೆ. ಅದಕ್ಕೆ ಈ ರೀತಿ ಒಂದು ಕಾಟನ್ ಬಟ್ಟೆನ ಹಾಕಿ ಅದಕ್ಕೆ ನಾನು ತೊಳೆದಿರೋ ಅಂಥ ಅಕ್ಕಿನ ಹಾಕಿ ಇಡ್ತಾಯಿದ್ದೀನಿ. ಏಕೆಂದರೆ ಅಕ್ಕಿನೂ ವೇಸ್ಟ್ ಆಗಬಾರ್ದು, ಹಾಗೆ ಅದರಲ್ಲಿರೋವಂಥ ನೀರಿನಂಶ ಎಲ್ಲ ಹೋಗಬೇಕು, ಆಮೇಲೆ ಅದನ್ನು ಒಣಗಾಕಬೇಕು, ಈಸಿ ಆಗುತ್ತೆ ಇದು ಅಂತ. ಫಸ್ಟೆಲ್ಲ ನಾನು ಮದುವೆ ಆದ ಹೊಸದ್ರಲ್ಲಿ ಅಮ್ಮ ಕೊಟ್ಟು ಕಳಿಸ್ತಾಯಿದ್ರು ಅಕ್ಕಿ ಹಿಟ್ಟು, ನನಗೆ ಮಾಡ್ಕೊಳಕ್ಕೆ ಬರಲ್ಲ ಅಂತ. ಹಾಗೆಯೇ ಕೆಲವೊಂದು ಸಲ ಅತ್ತೆ ಕೈಲೂ ಇಸ್ಕೊತಾ ಇದ್ದೆ. ಇನ್ನೂ ಒಂದು ಸಲ ಖಾಲಿ ಆಗಿಬಿಟ್ಟಾಗ ಎಲ್ಲ ಹೊರಗಡೆ ಅಂಗಡಿಯಿಂದನೂ ತಂದಿದ್ದುಂಟು. ಇವಾಗಲೂ ಅಷ್ಟೇ, ತುಂಬ ಇನ್ನೇನು ಒಂದು ಕೆ ಜಿ ಅಷ್ಟಿದೆ ಅಕ್ಕಿ ಹಿಟ್ಟು ಅನ್ನೋವಾಗಲೇ ಮಾಡ್ಕೊಬಿಡ್ಬೇಕು. ಇಲ್ಲ ಅಂದರೆ ಅಕ್ಕಿ ಹಿಟ್ಟಿಗೆ ಈ ರೀತಿ ಪ್ರಿಪ್ರೇಷನ್ ಮಾಡ್ಕೊಳ್ಳಿಲ್ಲ ಅಂದರೆ ಮತ್ತೆ ಒಂದು ಕೆ ಜಿ ಆಗೋಷ್ಟು ಎಮರ್ಜೆನ್ಸಿಗೆ ಹೊರಗಡೆ ಅಂಗಡಿಯಿಂದನೇ ತರಿಸ್ಕೋತೀನಿ. ಬಟ್ ಅಂಗಡಿಯಿಂದ ತರಿಸೋ ಅಂಥ ಅಕ್ಕಿ ಹಿಟ್ಟಿನ ರುಚಿನೇ ಬೇರೆ, ನಾವು ಮನೆಯಲ್ಲಿ ಈ ರೀತಿ ಕ್ಲೀನಾಗಿ ಮಾಡ್ಕೊಳ್ಳೋಂಥ ಅಕ್ಕಿ ಹಿಟ್ಟನ್ನು ರೊಟ್ಟಿ ರುಚಿನೇ ಬೇರೆ, ತುಂಬ ಚೆನ್ನಾಗಿರುತ್ತೆ ಇದು. ಸೊ ಒಂದು ಏಳು ಕೆ ಜಿ ಆಗುವಷ್ಟು ಅಕ್ಕಿನ ನಾನು ಈ ರೀತಿ ನೀಟಾಗಿ ವಾಶ್ ಮಾಡಿ ಈ ರೀತಿ ಒಂದು ಅರ್ಧ ಗಂಟೆ ಅಥವಾ ಇಪ್ಪತ್ತು ನಿಮಿಷ ನೀರೆಲ್ಲ ಹೋಗಲಿ ಅಂತ ಹಾಗೆ ಬಿಡ್ತೀನಿ. ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಆದ ನಂತರ ಈ ರೀತಿ ಗಾಳಿ ಆಡಬೇಕು ಚೆನ್ನಾಗಿ, ಅಂಥ ಜಾಗದಲ್ಲಿ ಒಣಗಿ ಹಾಕಿ. ಹಾಗಂತ ಹೇಳಿ ತುಂಬ ಬಿಸಿಲಿನಲ್ಲೂ ಒಣಗಾಕ್ಬಾರ್ದು ಅಕ್ಕಿನ. ಬಿಸಿಲಿಗೆ ಡೈರೆಕ್ಟಾಗಿ ಒಣಗಾಕಿದ್ರೆ ರೊಟ್ಟಿ ಮಾಡಬೇಕಾದ್ರೆ ಅಥವಾ ನಿಪ್ಪಿಟ್ಟು ಚಕ್ಲಿ ಆ ರೀತಿ ಎಲ್ಲ ಮಾಡಬೇಕಾದ್ರೆ ಅದು ಒಡೆದೋಗ್ಬೋ ಒಡೆದೋಗೋವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೆರಳಿನಲ್ಲೇ ಒಣಗಾಕಬೇಕು ಅಕ್ಕಿ ಹಿಟ್ಟು ಮಾಡಿಸೋದಕ್ಕೆ. ನಾನು ಇಲ್ಲಿ ಬಾಲ್ಕನಿ ಅಂದರೆ ನಮ್ಮ ಪೋರ್ಟಿಕೋ, ಸೆಕೆಂಡ್ ಫ್ಲೋರ್ ಪೋರ್ಟಿಕೋದಲ್ಲಿ ಒಣಗಾಕ್ತಾ ಇದ್ದೀನಿ. ಇಲ್ಲಿ ಅಷ್ಟು ಬಿಸಿಲು ಬರಲ್ಲ, ಬಟ್ ಒಳ್ಳೆ ಗಾಳಿ ಇದಿರುತ್ತೆ.
ನೆರಳಲ್ಲಿ ಒಣಗಾಕಬೇಕು ಅಂಥೇಳಿ ಮನೆ ಒಳಗಡೆ ಒಣಗಾಕೊಳ್ಳೋದು ಅಥವಾ ರೂಮಲ್ಲಿ ಒಣಗಾಕೊಳ್ಳೋದು ಆ ರೀತಿ ಮಾಡಿದ್ರೆ ಗಾಳಿ ಆಡಲ್ಲ ಅಲ್ವಾ? ಒಂದು ಅರ್ಧ ಗಂಟೆಗೇ ಅಕ್ಕಿ ಎಲ್ಲ ಅದು ಒಂಥರ ಕಲರೇ ಚೇಂಜ್ ಆದಂಗೆ ಆಗಿಬಿಡುತ್ತೆ. ಸೊ ಆದಷ್ಟು ಬಾಲ್ಕನಿಗಳಲ್ಲಿ ಗಾಳಿ ಆಡೋ ಜಾಗದಲ್ಲಿ ಎಲ್ಲಿ ನಿಮಗೆ ಬಿಸಿಲು ಬೀಳಲ್ಲ ಅಂಥ ಜಾಗದಲ್ಲಿ ಒಣಗ ಹಾಕ್ಕೊಳ್ಳಿ. ಇಷ್ಟೊಂದು ಕ್ವಾಂಟಿಟಿನಲ್ಲಿ ನಿಮಗೆ ಮಾಡೋಕ್ಕೆ ಬರಲ್ಲ ಅಂತ ಅಂದರೆ ಒಂದು ಕೆ ಜಿ ಎರಡು ಕೆ ಜಿನಲ್ಲೂ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಆವಾಗ ನಿಮಗೆ ಪರ್ಫೆಕ್ಟಾಗಿ ಮಾಡಿಸ್ತೀರಾ ಹಿಟ್ಟು ಅಂತ ನಿಮಗೆ ಏನು ಕಾನ್ಫಿಡೆನ್ಸ್ ಬಂದಾದ ನಂತರ ನೀವು ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ಕೋಬೋದು. ಒದ್ದೆ ಆಗಿರೋ ಅಂಥ ಅಕ್ಕಿನ ಈ ರೀತಿ ಒಣಗಾಕಿ ಹೋಗಿರ್ತೀವಿ ಅಲ್ವಾ, ಸೊ ಒನ್ ಅವರ್ಗೆ ಒಂದು ಸಲ ಬಂದು ಈ ರೀತಿ ಕೈ ಆಡಿಸ್ತಾ ಇರಬೇಕು. ಒದ್ದೆ ಹಾಗೆ ಬಿಟ್ಬಿಟ್ರೆ ತಳದಲ್ಲಿರೋ ಎಲ್ಲ ಅಕ್ಕಿ ಎಲ್ಲ ಅದು ನೀರು ನೀರು ಹಾಗೆ ಇರುತ್ತಲ್ವ, ಅದು ಕೆಟ್ಟೋದಂಗಾಗುತ್ತೆ ಅಕ್ಕಿ. ಸೊ ಹಾಗಾಗಿ ಒಂದಿನ ಮಾತ್ರ ಒನ್ ಅವರ್ ಟೂ ಅವರ್ಸ್ಗೆ ಒಂದೊಂದು ಸಲ ಈ ರೀತಿ ಬಂದು ಕೈ ಆಡಿಸ್ತಾ ಇರಬೇಕು. ಬೆಳಗ್ಗೆ ನಾನು ಹೊರಗಡೆ ಒಣಗಾಕಿದ್ದೆ, ಆ್ಯಂಡ್ ಸಂಜೆ ಆಗ್ತಿದ್ದ ಹಾಗೆಯೇ ಮನೆ ಒಳಗಡೆ ಒಣಗಾಕ್ತೀನಿ. ತುಂಬ ರಾತ್ರಿ ಹೊತ್ತು ಇಬ್ನಿ ಎಲ್ಲ ಬಿದ್ದರೆ ಮತ್ತೆ ಅದು ಏನು ತಣ್ಣಗಾಗ್ತಾ ಹೋಗುತ್ತೆ. ಹಾಗಾಗಿ ಸೊ ಇದೇ ರೀತಿ continuous three to four days ಮಾಡಬೇಕು. ಬೆಳಗ್ಗೆ ಹೊತ್ತು ಹೊರಗಡೆ ಚೆನ್ನಾಗಿ ಗಾಳಿ ಆಡುವಂಥ ಜಾಗದಲ್ಲಿ ಒಣಗಾಕೊಳ್ಳಿ, ಸಂಜೆ ಆಗ್ತಿದ್ದ ಹಾಗೆಯೇ ಮನೆ ಒಳಗಡೆ ಬಂದು ಒಣಗಾಕೊಳ್ಳಿ. ಸೊ ಇದು ನಾನು ಮೂರರಿಂದ ನಾಲ್ಕು ದಿನ ಕಂಟಿನ್ಯೂಸ್ ಆಗಿ ಒಣಗಿಸಿದ್ದೀನಿ ಅಕ್ಕಿನ ನೆರಳಿನಲ್ಲೇ. ನೋಡ್ತಾ ಇರ್ಬೋದು ಇಲ್ಲಿ ಎಲ್ಲೂ ಬಿಸಿಲು ಬೀಳ್ತಾ ಇಲ್ಲ. ಸೊ ಇವಾಗ ಅಕ್ಕಿ ಚೆನ್ನಾಗಿ ಗರ್ಗರಿಯಾಗಿದೆ. ಅಂದರೆ ನಾವು ಬಾಯಿಗೆ ಹಾಕ್ಕೊಂಡು ಅಕ್ಕಿ ತಿಂದಾಗ ಕಟುಮ್ ಅಂತ ಅದರ ಸೌಂಡ್ ಗೊತ್ತಾಗುತ್ತೆ. ಅದು ಸಾಫ್ಟ್ ಇತ್ತು ಅಂತ ಅಂದರೆ ಇನ್ನೂ ಒಂದೆರಡು ದಿನ ನಾವು ಚೆನ್ನಾಗಿ ಒಣಗಿಸ್ಬೇಕು ಅಂತ ಹೇಳಿ ಅರ್ಥ. ಅದು ಚೆನ್ನಾಗಿ ಒಣಗಿರೋ ಅಂಥ ಅಕ್ಕಿನ ಮತ್ತೆ ಫಿಲ್ ಮಾಡಿಬಿಟ್ಟು ಮಿಲ್ಲಿಗೆ ಹಾಕಿ ಈ ರೀತಿ ಪೌಡರ್ ಮಾಡಿಸಿ ಇಟ್ಕೊಳ್ಳಿ. ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಕ್ಕಿ ಹಿಟ್ಟು. ಈ ರೀತಿ ಅಕ್ಕಿ ಹಿಟ್ಟನ್ನು ಮಾಡಿಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ ಆ್ಯಂಡ್ ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನನಗೆ ಇಷ್ಟು ಕ್ವಾಂಟಿಟಿ ಒಂದು two two and half months ತನಕ ಬರುತ್ತೆ. ಇದೇ ಅಕ್ಕಿ ಹಿಟ್ಟನ್ನು ಉಪಯೋಗಿಸಿ ನಾನು ರೊಟ್ಟಿ ಮಾಡೋದು, ಹಾಗೆಯೇ ಕೋಡ್ಬಳೆ, ಚಕ್ಲಿ, ಯಾವುದೇ ಸ್ನ್ಯಾಕ್ ರೆಸಿಪಿಗಾಗಿರ್ಬೋದು ಎಲ್ಲದಕ್ಕೂ ನಾನು ಇದನ್ನೇ ಯೂಸ್ ಮಾಡೋದು. ಡೈರೆಕ್ಟಾಗಿ ಅಡುಗೆಗೆ ಯೂಸ್ ಮಾಡೋದಕ್ಕಿಂತ ಈ ರೀತಿ ಒಂದು ಸಲ ಒಂದ್ರಾಡ್ಕೊಂಡು ರೊಟ್ಟಿ ಅಥವಾ ಯಾವುದೇ ರೆಸಿಪೀಸ್ನ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಅಕ್ಕಿ ಹಿಟ್ಟು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡ್ರಿ ಅಲ್ವಾ? ಹಾಗೆಯೇ ಇನ್ನೊಂದು ಸಿಂಪಲ್ ಹುಣಸೆ ಹಣ್ಣಿನ ಪೇಸ್ಟನ್ನು ಮನೆಯಲ್ಲಿ ಯಾವ ರೀತಿ ಮಾಡಿ ಸ್ಟೋರ್ ಮಾಡ್ಕೋಬೋದು ಅಂತಲೂ ಸಹ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸುಮಾರು ಸಲ ಏನಾಗುತ್ತೆ, ಕೆಲವೊಂದು ರೆಸಿಪಿಗೆ ಹುಣಸೆ ಹಣ್ಣು ಇರಲೇಬೇಕು, ಆದರೆ ನೆನೆಸೋದು ಮರ್ತೋಗಿರ್ತೀನಿ ನಾನು. ಅಯ್ಯೋ ಹುಣಸೆಹಣ್ಣು ಇವಾಗ ನೆನೆಸಿ ಮತ್ತೆ ಹತ್ತು ನಿಮಿಷ ಬಿಡಬೇಕಲ್ಲಪ್ಪ ಅದು ನೆನೆಯೋ ಅಷ್ಟರಲ್ಲಿ ಅಂಥೇಳಿ ಎಷ್ಟೋ ಸಲ ಹುಣಸೆಹಣ್ಣು ಹಾಕ್ದೇ ಟೊಮೆಟೊ ಜಾಸ್ತಿ ಹಾಕಿ ಅಡುಗೆ ಮಾಡಿದ್ದು ಇದೆ. ಸೊ ಹಾಗಾಗಿ ಇವತ್ತು ಹುಣಸೆಹಣ್ಣು ಪೇಸ್ಟನ್ನು ಸಹ ರೆಡಿ ಮಾಡ್ಕೊಬಿಡೋಣ ಅಂತ ಬೆಳಗ್ಗೆನೆ ಒಂದು ಕಪ್ ಆಗುವಷ್ಟು ಹುಣಸೆ ಹಣ್ಣನ್ನು ಅದು ಮುಳುಗೋ ಅಷ್ಟು ನೀರಿನಲ್ಲಿ ಹಾಕಿ ನೆನೆಸಿಟ್ಟಿದ್ದೆ. ಚೆನ್ನಾಗಿ ನೆಂದಿರೋವಂಥ ಹುಣಸೆ ಹಣ್ಣನ್ನು ಈ ರೀತಿ ಕೈನಲ್ಲಿ ಚೆನ್ನಾಗಿ ಕಿವುಚಿ ಅದರದ್ದು ರಸ ತಗೋತಾ ಇದ್ದೀನಿ. ಈ ರೀತಿನಾದರೂ ಮಾಡ್ಬೋದು, ಅಥವಾ ಮಿಕ್ಸರ್ ಜಾರಿಗೆ ಹಾಕಿ ಒಂದು ರೌಂಡ್ ಪಲ್ಸ್ ಮಾಡಿನೂ ಸಹ ನೀವು ಈ ರೀತಿ ಸೋಸಿ ರಸ ತೊಗೋಬೋದು. ಯಾವ ಥರನಾದರೂ ಮಾಡ್ಕೋಬೋದು. ಒಟ್ಟಿನಲ್ಲಿ ಅದರದ್ದು ರಸನ ಶೋಧಿಸ್ಕೊಂಡು ತಗೊಳ್ಳಿ ಅಷ್ಟೇ. ನಮ್ಮ ಕರ್ನಾಟಕದ ರೆಸಿಪಿಗಳು ಯಾವುದೇ ಆಗಿರ್ಬೋದು, ಒಂದು ಸ್ವಲ್ಪ ಹುಣಸೆ ಹಣ್ಣು ಬಿದ್ರೇ ಅದಕ್ಕೆ ರುಚಿ ಜಾಸ್ತಿ ಅಲ್ವಾ? ನೀವೇನು ಹೇಳ್ತೀರಾ? ಕಮೆಂಟ್ ಮಾಡಿ ತಿಳಿಸಿ. ಎಷ್ಟೋ ಸಲ ನಾನು ಅಡುಗೆಗಳಿಗೆ ಈವನ್ ಚಟ್ನಿಗೂ ಅಷ್ಟೇ ಹುಣಸೆಹಣ್ಣು ಹಾಕೋದೇ ಮರ್ತೋಗಿರ್ತೀನಿ. ಅವಾಗ ಏನೋ ಒಂಥರ ಟೇಸ್ಟ್ ಮಿಸ್ಸಿಂಗ್ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಈ ರೀತಿ ಮಾಡೋಣ ಅಂತ ಅಂದ್ಬಿಟ್ಟು ನಮ್ಮನೆ ನೇಬರ್ ಒಬ್ಬರು ಹೇಳಿ ಹೇಳಿದರು, ಈ ರೀತಿ ಟಿಪ್, ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಬಿಡಿ ಕಾವ್ಯ ಫ್ರಿಜ್ನಲ್ಲಿ, ಚೆನ್ನಾಗಾಗುತ್ತೆ, ಒಂದು ತಿಂಗಳು ತನಕನೂ ನೀವು ಯೂಸ್ ಮಾಡ್ಬೋದು ಚೆನ್ನಾಗಿ ಅಂತ. ಹಾಗಾಗಿ ನೋಡ್ತಾ ಇದ್ದೀನಿ ಯಾವ ರೀತಿ ಮಾಡಬಹುದು ಅಂತ. ತುಂಬಾ ಚೆನ್ನಾಗಾಯಿತು. ಸ್ಟೋರ್ ಮಾಡಿನೂ ಸಹ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಒಂದು ಸಲ ಅದರ ನೀರನ್ನು ತೆಗೆದು ಇಟ್ಕೊಂಡಿರ್ತೀನಲ್ವ, ಅದೇ ಹುಣಸೆಹಣ್ಣನ್ನು ಮತ್ತೆ ತೆಗೆದು ಒಂದು ಸ್ವಲ್ಪ ಮಾತ್ರ ನೀರನ್ನು ಹಾಕಿ ಮತ್ತೆ ಅದರಲ್ಲಿರುವಂಥ ಅಂಶನೆಲ್ಲ ಶೋಧಿಸಿ ಇಟ್ಕೋತಾ ಇದ್ದೀನಿ ನಾನು. ತುಂಬ ಜಾಸ್ತಿ ನೀರನ್ನು ಹಾಕೋಕ್ಕೆ ಹೋಗಬಾರ್ದು. ತುಂಬ ತೆಳುವಾದಷ್ಟು ನಾವು ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಅದು ನಮಗೆ ಕುದಿಯೋದು ಲೇಟ್ ಆಗ್ತಾ ಬರುತ್ತೆ. ನೋಡಿ, ಇಲ್ಲಿ ನಾನು ಚೆನ್ನಾಗಿ ಶೋಧಿಸಿರೋವಂಥ ಹುಣಸೆಹಣ್ಣಿನ ರಸನ ಇವಾಗ ಒಲೆ ಮೇಲಿಟ್ಟು ಕುದಿಲಿಕ್ಕೆ ಬಿಡ್ತೀನಿ. ಒಂದು ಕಪ್ ಹುಣಸೆಹಣ್ಣಿಗೆ ಸುಮಾರು ಒಂದು ಎರಡೂವರೆ ಕಪ್ ಆಗುವಷ್ಟು ನೀರನ್ನು ಹಾಕಿ ಚೆನ್ನಾಗಿ ರಸ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಹೀಗೆ ಸ್ಟೋರ್ ಮಾಡ್ಬೋದಾ ಅಂತಲೂ ಕೆಲವೊಬ್ಬರು ಕೇಳ್ಬೋದು. ಆದರೆ ಈ ರೀತಿ ಸ್ಟೋರ್ ಮಾಡಿದ್ರೆ ಮೂರು ದಿನವೂ ಉಳಿಯಲ್ಲ, ಇದು ಕೆಟ್ಟೋಗ್ಬಿಡುತ್ತೆ. ಸೊ ಹಾಗಾಗಿ ನಾವು ಎಷ್ಟು ಕ್ವಾಂಟಿಟಿನಲ್ಲಿ ನೀರು ಹಾಕ್ಕೊಂಡಿರ್ತೀವಿ ಅದರಲ್ಲಿ ಅರ್ಧ ಆಗುವಷ್ಟಾದ್ರೂ ಚೆನ್ನಾಗಿ ಕುದಿಸ್ಬೇಕು. ಹಾಗೆ ಒಂದೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಬೇಗ ಕೆಡೋದಿಲ್ಲ ಅನ್ನೋ ಕಾರಣಕ್ಕಷ್ಟೇ. ಉಪ್ಪು ಹಾಕ್ದೇನೂ ಸಹ ನೀವು ಚೆನ್ನಾಗಿ ಕುದಿಸಿ ಇಟ್ಕೋಬೋದು. ಆದರೆ ನಾನು ಸ್ವಲ್ಪ ಅಂದರೆ ಅಷ್ಟು ಕ್ವಾಂಟಿಟಿಗೆ ಒಂದೇ ಒಂದು ಸ್ಪೂನ್ ಹಾಕಿರೋದು, ನಾನು ತುಂಬ ಏನು ಹಾಕ್ತಾ ಇಲ್ಲ. ಇವಾಗ ನೋಡಿ, ಹುಣಸೆ ರಸ ಚೆನ್ನಾಗಿ ಕುದಿ ಬರ್ತಾ ಇದೆ. ಕಂಟಿನ್ಯೂಸ್ ಆಗಿ ಹೈ ಫ್ಲೇಮ್ನಲ್ಲಿ ನಾವು ಎಷ್ಟು ಹಾಕಿರ್ತೀವಿ ಅದು ಅರ್ಧ ಭಾಗ ಆಗುವಷ್ಟು ಚೆನ್ನಾಗಿ ಕುದಿಸ್ಬೇಕು. ಹತ್ತು ನಿಮಿಷದ ತನಕ ಚೆನ್ನಾಗಿ ಕುದಿಸಿದ್ದೀನಿ. ಸ್ವಲ್ಪ ಗಟ್ಟಿಯಾಗಿದೆ, ಬಟ್ ಇನ್ನೂ ಸ್ವಲ್ಪ ನೀರು ನೀರು ಥರ ಅಂತ ಅನ್ನಿಸ್ತಾ ಇತ್ತು ನನಗೆ. ಹಾಗಾಗಿ ಇನ್ನೂ ಒಂದು ಫೈವ್ ಟೆನ್ ಮಿನಿಟ್ಸ್ ತನಕ ಕುದಿಸಿಟ್ಕೊಂಡಿದ್ದೀನಿ. ಸೊ ಟೋಟಲ್ ಆಗಿ ಒಂದು twenty to twenty five minutes ತನಕ ಕುದಿಸಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಪಾತ್ರೆಯಲ್ಲಿ ಅರ್ಧ ಭಾಗ ಆಗೋಷ್ಟಿತ್ತು, ಇವಾಗ ಒಂದು ಕಾಲು ಭಾಗದ ತನಕ ಇದು ರೆಡ್ಯೂಸ್ ಆಗಿದೆ. ಹಾಗೆಯೇ ಕನ್ಸಿಸ್ಟೆನ್ಸಿ ನೋಡಿ, ಅದು ಕೊತ ಕೊತ ಅಂತ ಕುದೀತಾ ಇರ್ಬೇಕಾದ್ರೆ ಹೊರಗಡೆ ಎಲ್ಲ ಹಾರ್ತಾ ಇದೆ. ಈ ನಾವು ಯಾವುದಾದ್ರೂ ಪನ್ನೀರ್ ಗ್ರೇವಿ ಮಾಡಿದಾಗ ಟೊಮ್ಯಾಟೊ ಪೇಸ್ಟ್ ಎಲ್ಲ ಹಾಕಿದಾಗ ಟೊಮ್ಯಾಟೊ ಪೇಸ್ಟ್ ಬೆಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಹೇಳಿ ನಮಗೆ? ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳುತ್ತೆ, ಹಾಗೆ ಅದು ಹಾರಲಿಕ್ಕೆ ಶುರು ಮಾಡುತ್ತೆ ಅವಾಗ ಅಲ್ವಾ? ಸೊ ಇದೂ ಅಷ್ಟೇ ಚೆನ್ನಾಗಿ ಕೊತ ಕೊತ ಅಂತ ಕುದ್ದಾದ ನಂತರ ಈ ರೀತಿ ಗಟ್ಟಿಯಾಗಿರುತ್ತೆ. ಈ ಗಟ್ಟಿಯಾಗಿರೋಂಥ ಪೇಸ್ಟನ್ನು ಚೆನ್ನಾಗಿ ತಣ್ಣಗಾದ ನಂತರ ಯಾವುದಾದ್ರೂ ಒಂದು ಏರ್ ಟೈಟ್ ಬಾಕ್ಸ್ಗೋ ಅಥವಾ ಗಾಜಿನ ಬಾಕ್ಸ್ಗೋ ಹಾಕಿ ರೆಫ್ರಿಜ್ರೇಟರ್ನಲ್ಲಿ ಇಡಬೇಕು. ಫ್ರಿಜ್ನಲ್ಲಿ, ಫ್ರೀಝರ್ನಲ್ಲಿ ಇಡೋಕ್ಕೆ ಹೋಗಬಾರ್ದು. ಫ್ರಿಜ್ನಲ್ಲಿ ಇಟ್ಟರೆ ಬೇಕು ಅಂತ ಅಂದಾಗ ಚಟ್ನಿಗೆ ಒಂದು ಸ್ಪೂನು ಅಥವಾ ಸಾಂಬಾರಿಗೆ ಈ ರೀತಿ ಒಂದು ಸೌಟ್ ಆಗೋಷ್ಟು ಹಾಕ್ಕೊಂಡ್ರೆ ಒಳ್ಳೆ ಟೇಸ್ಟ್ ಬರುತ್ತೆ ಮಾತ್ರ. ಇಷ್ಟೆಲ್ಲ ಮಾಡೋ ಬದಲು ಡೈರೆಕ್ಟಾಗಿ ಹುಣಸೆಹಣ್ಣು ಹಾಕ್ಬೋದಲ್ವಾ ಅಂತಲೂ ಕೆಲವೊಬ್ಬರು ಕೇಳ್ತೀರಾ. ನೀವು ಖಂಡಿತವಾಗ್ಲೂ ಹಾಗೆ ಮಾಡ್ಕೊಳ್ಳಿ ಬೇಕಿದ್ರೆ. ಸೊ ನೋಡಿದ್ರಿ ಅಲ್ವಾ, ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲಿ ಯಾವ ರೀತಿ ಅಕ್ಕಿ ಹಿಟ್ಟನ್ನು ತಯಾರು ಮಾಡಿಸ್ತೀನಿ ಅನ್ನೋದನ್ನು ಸಹ ತೋರಿಸಿದ್ದೀನಿ. ಹಾಗೆಯೇ ಅಡುಗೆಗೆ ಉಪಯೋಗಿಸೋ ಅಂಥ ಹುಣಸೆ ಹಣ್ಣಿನ ಪೇಸ್ಟನ್ನು ಸಹ ಯಾವ ರೀತಿ ಮಾಡೋದು, ಯಾವ ರೀತಿ ಸ್ಟೋರ್ ಮಾಡೋದು ಅನ್ನೋದನ್ನು ಸಹ ಹೇಳ್ಕೊಟ್ಟಿದ್ದೀನಿ. ಯೂಸ್ಫುಲ್ ಆಗಿದೆ ಅಂತ ಅನ್ನಿಸ್ ಅನ್ಕೋತೀನಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.